ನಮಸ್ಕಾರ ಸ್ನೇಹಿತರೆ, ಇದು Konark Sun Temple, ಅಂದರೆ ಕೊಣಾರ್ಕಲ್ಲಿರೋ ಸೂರ್ಯ ದೇವಸ್ಥಾನ. ಇದು Odisha ರಾಜ್ಯದಲ್ಲಿರೋದು. ಇದು ಪುರಿ ಜಗನ್ನಾಥ ದೇವಸ್ಥಾನದಿಂದ ಸುಮಾರು ಒಂದು ಮೂವತ್ತೇಳು ಕಿಲೋಮೀಟರ್ ದೂರದಲ್ಲಿ ಈ ಕೊಣಾರ್ಕ್ನ ಸೂರ್ಯ ದೇವಸ್ಥಾನ ಇದೆ. ಅದ್ಭುತವಾದ ವಾಸ್ತುಶಿಲ್ಪ, ಅಂದರೆ ಕೆತ್ತನೆ ಕೆಲಸ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದ ವಿಶೇಷ, ಇನ್ನೊಂದು ವಿಶೇಷ ಏನಂದರೆ ಇಲ್ಲಿ ವಿಗ್ರಹ ಇಲ್ಲ. ಈ ಕಡಲ ತೀರದಲ್ಲಿ ಅಂದರೆ ಸಮುದ್ರ ತೀರದಲ್ಲಿ ಈ ದೇವಸ್ಥಾನ ಕಟ್ಟಿರೋದ್ರಿಂದ ಬೆಳಗಿನ ಸೂರ್ಯಕಿರಣಗಳು ಈ ಈ ದ್ವಾರದಲ್ಲಿ ಅಂದರೆ ಈ ಡೋರಲ್ಲಿ ಹಾದು ಹೋಗಿ ಒಳಗಡೆ ಹೋಗುತ್ತೆ. ಆ ಬೆಳಕನ್ನೇ ಇಲ್ಲಿ ದೇವರಂತ ಪೂಜೆ ಮಾಡ್ತಾರೆ. ಅದಕ್ಕೆ ಇದು ಈ ದೇವಸ್ಥಾನಕ್ಕೆ ಸೂರ್ಯ ಟೆಂಪಲ್ ಅಂದರೆ ಸನ್ ಟೆಂಪಲ್ ಅಂತ ಹೆಸರು ಬಂದಿರೋದು. ಈ ದೇವಸ್ಥಾನನ ಹನ್ನೆರಡನೇ ಶತಮಾನದಲ್ಲಿ ರಾಜ ನರಸಿಂಹದೇವ ಅನ್ನೋರು ಕಟ್ಟಿರೋದಂತೆ. ಇದು ಸುಮಾರು ಒಂದು ಎಂಟುನೂರ ಎಂಟುನೂರು ಎಂಟುನೂರ ಇಪ್ಪತ್ತು ವರ್ಷ ಹಳೆಯ ದೇವಸ್ಥಾನ ಇದು. ಅದ್ಭುತವಾದ ವಾಸ್ತುಶಿಲ್ಪ. ಈ ಈ ಸುತ್ತು ಒಂಥರ ಚಕ್ರಗಳು ಮಾಡಿದ್ದಾರೆ ಕಲ್ಲಲ್ಲಿ. ಸುಮಾರು ಒಂದು ಒಂಬತ್ತು ಅಡಿ ಅಗಲ ಇದೆ ಒಂದೊಂದು ಚಕ್ರ. ಇವು ಇಪ್ಪತ್ನಾಲ್ಕು ಚಕ್ರಗಳಿದೆ. ಇದರಲ್ಲಿ ಪೂರ್ವದಲ್ಲಿ ಒಂದು ಚಕ್ರ, ಪಶ್ಚಿಮದಲ್ಲಿ ಒಂದು ಚಕ್ರ. ಇವಾಗಲೂ ಈ ಚಕ್ರದಲ್ಲಿ ನಿಖರವಾದ ಒಂದು ಸಮಯನ ನಾವು ನೋಡ್ಬೋದು, ಅಂದರೆ ಟೈಮ್ನ, ಎಕ್ಸಾಕ್ಟ್ ಟೈಮ್ನ ನಾವು ಇದ್ರಲ್ಲಿ ಕಾಣ್ಬೋದು. ಅದು ಯಾವ ರೀತಿ ಅಂದರೆ ಸೂರ್ಯ ಎಡಗಡೆಯಿಂದ ಬಲಗಡೆಗೆ ಈ ಥರ ಪಾಸ್ ಆಗಬೇಕಾದ್ರೆ ಅದರ ನೆರಳು ಕರೆಕ್ಟಾಗಿ ನಮ್ಗೆ ಟೈಮ್ ತೋರಿಸುತ್ತೆ. ಅದು ಕರೆಕ್ಟಾಗಿ ಎಕ್ಸಾಕ್ಟ್ ಟೈಮ್ನ ಇವಾಗಲೂ ಎರಡು ಎರಡು ಚಕ್ರದಲ್ಲಿ ನಾವು ನೋಡ್ಬೋದು ಇದನ್ನು. ಅದ್ಭುತವಾದ ವಾಸ್ತುಶಿಲ್ಪ ಇದು. ಈ ದೇವಸ್ಥಾನನ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ವಿಶ್ವ ಪಾರಂಪರಿಕ ಕಟ್ಟಡಗಳ ಸಾಲಿಗೆ ಸೇರಿಸಿದ್ದಾರೆ. ಇದು ಅಂದರೆ ಯುನೆಸ್ಕೋ ವಿಶ್ವ ಪಾರಂಪರಿಕ ಕಟ್ಟಡಗಳ ಸಾಲಿಗೆ ಸೇರಿಸಿರೋದ್ರಿಂದ ಇದನ್ನು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದನ್ನು ನಮ್ಮ ಕರ್ನಾಟಕದಲ್ಲಿ ಹಂಪೆನೇ ಸೇರಿಸಿದ್ದಾರೆ. ಅದೇ ರೀತಿಯೇ ಅದ್ಭುತವಾದ ವಾಸ್ತುಶಿಲ್ಪ. ಸುಮಾರು ಒಂದು ಎಂಟುನೂರು ವರ್ಷ ಹಳೆ ದೇವಸ್ಥಾನ ಆಗಿರೋದ್ರಿಂದ ಇದು ಸುಮಾರು ರಾಜರ ಆಳ್ವಿಕೆಯಲ್ಲಿ ದಂಡೆತ್ತಿ ಬಂದು ಬೇರೆಯವರೆಲ್ಲ ಇದನ್ನು ಬೀಳಿಸಿರ್ಬೋದು. ಆಮೇಲೆ ಪ್ರಕೃತಿ ವಿಕೋಪಗಳಲ್ಲಿ ಹಾಳಾಗಿರೋದು ಇವೆಲ್ಲ ಹೋಗಿ ಅಳಿದುಳಿದಿರೋದು. ಅಂದರೆ ಸಂಪೂರ್ಣ ದೇವಸ್ಥಾನ ಇಲ್ಲ ಇಲ್ಲಿ. ಕೆತ್ತನೆ ಕೆಲಸ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ಭುತವಾದ ವಾಸ್ತುಶಿಲ್ಪ, ಸಣ್ಣ ಸಣ್ಣ ಕುಸುರಿ ಕೆಲಸಗಳು ಇವು. ಹಳೆಯ ಕಾಲದಲ್ಲಿ ಸಂಪೂರ್ಣ ದೇವಸ್ಥಾನ ಇತ್ತಂತೆ ನೋಡಿ. ಈಗೆಲ್ಲನೂ ಅರ್ಧಂಬರ್ಧ ಕಾಣಿಸ್ತದೆ ನಮಗೆ ಅಳಿದುಳಿದಿರೋದು. ಅದು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡುವಂಥ ಸ್ಥಳ ಇವು. ಒಡಿಸ್ಸಾಗೆ ಹೋದರೆ ಪುರಿ ಜಗನ್ನಾಥ ಮತ್ತು ಕೊಣಾರ್ಕ್ನ ಸೂರ್ಯ ದೇವಸ್ಥಾನನ ಮಿಸ್ ಮಾಡದೆ ನೋಡಬೇಕು ಇದನ್ನು. ಅಂಥ ಒಂದು ವಾಸ್ತುಶಿಲ್ಪ, ಕೆತ್ತನೆ ಕೆಲಸ ಅದ್ಭುತವಾಗಿದೆ ಇದು.